ಗೌರಿ ಹಬ್ಬ ಬತ್ತೈತೆ, ಬಂದಿಲ್ಲ ದುಡ್ಡು. ಕೊಡ್ತೀನಿ ಅಂದಮೇಲೆ ಕೊಡಬೇಕು. ಯಾರು ಹೆಂಗೆ ಕೇಳೋಕೆ ಹೋಗಿರಲಿಲ್ಲ. ಹಾಕ್ತೀನಿ ಅಂದಮೇಲೆ ಹಾಕ್ಬೇಕು.
ಯಾರಿಗೂ ಕೊಡ್ತಾ ಇಲ್ಲ ಬಿಡಿ, ಅವರೆಲ್ಲ ಸೋಕೆ ಮಾಡಕ್ಕೇನ ಹೇಳೋದು. ಈಗ
ಎಲ್ಲ ಬರ್ತಾರೆ ನಮ್ಮ ಮನೆ ಮಕ್ಳಿಗೆ, ಅದು ಮಾಡ್ಕೊಡ್ತೀವಿ ಇದು ಮಾಡ್ಕೊಡ್ತೀವಿ ಅಂತಾರೆ. ಮಾಡೋ ಗಂಟ ಮಾಡಾದ್ಮೇಲೆ ಅವ್ರ ಹೆಂಡತಿ ಮಕ್ಳು ನೋಡ್ಕೊಂಡು ಮನೇಲಿರ್ತಾರೆ ಅವ್ರು.
ರೈತರಿಗೆ ಹಿಂಗೆ ಮೋಸ ಮಾಡ್ತಾರಲ್ಲ ನಂಬಿಸ್ಬಿಟ್ಟು. ನಾವು ಓಟ್ ಹಾಕಿ ಅಂತಂದ್ರೆ ಏನು ಓಟ್ ಹಾಕಣ?
ಸರ್ ಹಾಕ್ತೀವಿ ಅಂತ ಹೇಳ್ತಾರೆ, ಅವ್ರು ಬರೀ ಅವ್ರ ಪ್ರಾಬ್ಲಮ್ಸ್ ಹೇಳ್ತಾರೆ. ಅದು ಹಾಕಂಗಿದ್ರೆ ಕರೆಕ್ಟಾಗಿ ಹಾಕೋದು, ಇಲ್ಲ ಆಗೋದಿಲ್ಲ ಅಂತ ಮುಂಚೆನೇ ಹೇಳ್ಬೇಕಾಯ್ತು.
ಈ ಗೃಹಲಕ್ಷ್ಮಿ ದುಡ್ಡು ಹಾಕಿರೋದೇ ದೊಡ್ಡ ಪ್ರಾಬ್ಲಮ್ಮು ಫಸ್ಟ್ ಆಫ್ ಆಲು. ಅದು ಬೇಕಾಗೇ ಇರಲಿಲ್ಲ. ಇನ್ನೇನು ಬೇರೆಯವ್ರ ಹತ್ರ ಕೇಳ್ತಾರೆ, ಅದನ್ನ ಅವ್ರಿಗೆ ಕೊಡ್ತಾರೆ ಅಷ್ಟೇ. ಅದೇನಕ್ಕೆ ಅವಶ್ಯಕತೆ ಇತ್ತು?
ಯಾರಿಗೂ ಕೊಡ್ತಾ ಇಲ್ಲ ಬಿಡಿ, ಅವರೆಲ್ಲ ಸೋಕೆ ಮಾಡಕ್ಕೇನ ಹೇಳೋದು. ಈಗ ಬಸ್ಸಲ್ಲಿ ಹೋಗ್ತಾರಲ್ಲ, ಬಸ್ ಚಾರ್ಜ್ ನಾವೆಲ್ಲ ಮೊದಲು ಕೊಟ್ಟು ಹೋಗ್ತಿಲ್ವಾ, ಹಾಗೆ ಹೋಗಕ್ಕಾತ್ ಬಿಡಿ. ಆ ದುಡ್ಡನ್ನೇ ತೆಗೆದು ರೋಡು ಮತ್ತು ಕೆಲವು ಕಾಲೇಜ್ಗಳು, ಕೆಲವು ಸ್ಕೂಲ್ಗಳು, ಆಸ್ಪತ್ರೆ ಇಂಥವು ಕೊಡಲಿ, ಮಾಡಲಿ, ನಮಗೂ ಸಂತೋಷ. ಮುಖ್ಯಮಂತ್ರಿಗಳು ಅದು ಮಾಡಿ ನಮ್ಗೆ ಇನ್ನೂ ಸಂತೋಷ.
ಮೂರು ತಿಂಗಳಿಂದ ಬಂದಿಲ್ಲ, ಈ ತಿಂಗಳು ನಾಲ್ಕು ತಿಂಗಳು ಬಂದಿಲ್ಲ.
ಈಗ ಹಬ್ಬಗಳು ಬರ್ತಾ ಇದೆ.
ಹಾಂ, ಹಬ್ಬ ಇದು ಗೌರಿ ಹಬ್ಬ ಬತ್ತೈತೆ, ಬಂದಿಲ್ಲ ದುಡ್ಡು.
ಗೌರಿ ಹಬ್ಬ.
ಕೊಡ್ತೀನಿ ಅಂದಮೇಲೆ ಕೊಡಬೇಕು. ಯಾರು ಹೆಂಗೆ ಕೇಳೋಕೆ ಹೋಗಿರಲಿಲ್ಲ. ಹಾಕ್ತೀನಿ ಅಂದಮೇಲೆ ಹಾಕ್ಬೇಕು, ಇಲ್ಲಾಂದರೆ ಬೇಡ ಅಂದರೆ ನಿಲ್ಲಿಸ್ಬೇಕು ಅಲ್ವಾ? ನಾವೇನು ಕೇಳೋಕೆ ಹೋಯ್ದ್ವಿ ಅವ್ರ ಹತ್ರ? ಹಾಕ್ತೀನಿ ಅಂತ ಹೇಳಿದ ಮೇಲೆ ಹಾಕ್ಬೇಕು, ಮಾತೆ ಕದಿಬಾರ್ದು.
ಈಗ ಒಬ್ರು ಈಗ ಒಬ್ರು ಹೇಳ್ತಾರೆ ಮಿನಿಸ್ಟ್ರು, ನಾವೇನು ತಿಂಗಳ ತಿಂಗಳ ಕೊಡ್ತೀವಿ ಅಂತ ಹೇಳಿದ್ವಾ, ಕೊಡ್ತೀವಿ ಬಿಡಿ ಅಂತ.
ಅವ್ರು ಅಲ್ಲ, ಅವ್ರನ್ನ ಕೇಳೋಕೆ ಹೋಗಿದ್ವ ನಮ್ಗೆ ಹಾಕಿ ಅಂತ? ಅವರೇ ತಾನೇ ಮಾಡಿದ್ದು. ನಾವು ಅವ್ರು ಹಾಕಿ ನೀವು ದುಡ್ಡು ಅಂತ ಹೇಳಿದ್ವಾ? ಅವರೇ ಹಾಕ್ತೀವಿ ಅಂದಮೇಲೆ ಹಾಕ್ಬೇಕು.
ಮಾತಾಡಿದ ಮತ್ತೆ ಉಳಿಸ್ಕೋಬೇಕು ಅಷ್ಟೇ. ಉಳಿಸ್ಕೊಂಡ್ರೆ ಎಲ್ಲರಿಗೂ ನಂಬಿಕೆ ಇರ್ತವೆ. ಇವತ್ತು ಈಗೆಲ್ಲ ಬಸ್ಸಿನ ಚಾರ್ಜ್ ಮಾಡ್ತೀವಿ ಅಂತ ಹೇಳ್ತಾವ್ರೆ, ಫ್ರೀ ಇಲ್ಲ ಅಂತ ಹೇಳ್ತಾರೆ. ಕರೆಂಟ್ ಬಿಲ್ ಅಂತ ಬಿಲ್ ಇಲ್ಲ ಅಂತ ಹೇಳಿದ್ರೆ ಈಗ ಕರೆಂಟ್ ಬಿಲ್ನೂ ರಿಪ್ ಮತ್ತೆ ಹರಿತಾವ್ರೆ. ರೈತರಿಗೆ ಹಿಂಗೆ ಮೋಸ ಮಾಡ್ತಾರಲ್ಲ ನಂಬಿಸ್ಬಿಟ್ಟು. ನಾವು ಓಟ್ ಹಾಕಿ ಅಂತಂದ್ರೆ ಏನು ಓಟ್ ಹಾಕಣ?
ಹಾಗೆ ಹೇಳಿದ್ರು ನಾವು ಗ್ಯಾರಂಟಿ ಕೊಡ್ತೀವಿ ತಿಂಗಳ ತಿಂಗಳ ದುಡ್ಡು ಕೊಡ್ತೀವಿ.
ಹಾಂ, ಹೇಳಿದ್ರು ಹೇಳಿದ್ರು ಹೇಳ್ಬಿಟ್ಟು ಇವತ್ತು ಅರ್ಧ ದಿನಕ್ಕೆ ಇಲ್ದಂಗೆ ಮಾಡ್ತಾವ್ರೆ.
ಮನೆ ಯಜಮಾನ್ರಿಗೆ, ಮನೆ ಯಜಮಾನಿಗೆ ಎರಡ್ ಸಾವಿರ.
ಯಜಮಾನ್ ಹಾಂ ಹೌದು, ಯಜಮಾನಿಗೆ ಅದು ಕಾರ್ಡ್ ಬೇರೆ, ಹೊಸ ಕಾರ್ಡ್ ಮಾಡಿಸ್ಕೊಳ್ಳಿ ಅಂತ ಪ್ರಿಂಟಿಂಗಲ್ಲಿ ನಮ್ಮದೇ ಬರಬೇಕು ಅಂತ ಬರ್ಸ್ಕೊಂಡ್ರು. ಮಾಡಿಸ್ ಮಾಡಿಸಿದ್ವಿ. ಅದಕ್ಕೂ ಐನೂರು ರೂಪಾಯಿ ಖರ್ಚು ಬಂತು ಮಾಡ್ಸೋದ್ಕೂ.
ಎಲ್ಲ ಬರ್ತಾರೆ ನಮ್ಮ ಮನೆ ಮಕ್ಳಿಗೆ, ಅದು ಮಾಡ್ಕೊಡ್ತೀವಿ ಇದು ಮಾಡ್ಕೊಡ್ತೀವಿ ಅಂತಾರೆ. ಮಾಡೋ ಗಂಟ ಮಾಡಾದ್ಮೇಲೆ ಅವ್ರ ಹೆಂಡತಿ ಮಕ್ಳು ನೋಡ್ಕೊಂಡು ಮನೇಲಿರ್ತಾರೆ ಅವ್ರು ಅಷ್ಟೇ. ನಮ್ಗೇನು ಹೆಲ್ಪ್ ಇಲ್ಲ.
ಏನು ಅವ್ರು ಕೊಡ್ತೀನಿ ಅಂತಾರೆ, ಯಾವ್ದೋ ನಂಬ್ಕೊಂಡಿರ್ತಾರೆ. ಅವ್ರು ಕೊಡಲ್ಲ ಅಂದರೆ ಎಲ್ಲ ಸಾಲ ಮಾಡ್ಕೊಂಡಿರ್ತಾರಲ್ಲ, ಅದಕ್ಕೆ ಅವ್ರು ಕೊಡೋದಿಲ್ಲ ಅಂತ ಬಿಟ್ಟಿರ್ತಾರೆ ಅಷ್ಟೇ. ಅವ್ರನ್ನ ಏನು ಮಾಡೋಕ್ಕಾಗಲ್ವಲ್ಲ, ಏನು ಹೇಳೋಕ್ಕಾಗಲ್ಲ. ನಾವೇನು ಅವ್ರು ಕೊಟ್ಟಿಟ್ಟಿರಲ್ಲ, ಅವ್ರು ಕೊಡ್ತೀನಿ ಅಂತ ಇದ್ರೆ ತಗೋತಾರೆ ಖುಷಿಯಾಗಿ, ಅವ್ರು ಕೊಡಲ್ಲ ಅಂದರೆ ಸುಮ್ಮನೆ ಆಗಿರ್ತಾರೆ ಅಷ್ಟೇ, ಏನು ಮಾಡಲ್ಲ.
ಏನು ಸಮಸ್ಯೆ ಆಗುತ್ತೆ ಸರ್? ಹಾಕ್ತೀವಿ ಅಂತ ಹೇಳ್ತಾರೆ, ಅವ್ರು ಬರೀ ಅವ್ರ ಪ್ರಾಬ್ಲಮ್ಸ್ ಹೇಳ್ತಾರೆ. ಅದು ಹಾಕಂಗಿದ್ರೆ ಕರೆಕ್ಟಾಗಿ ಹಾಕೋದು, ಇಲ್ಲ ಆಗೋದಿಲ್ಲ ಅಂತ ಮುಂಚೆನೇ ಹೇಳ್ಬೇಕಾಯ್ತು. ಈಗ ಅವ್ರವ್ರು ಕಿತ್ತಾಡೋದ್ರಲ್ಲೇ ಇದ್ದಾರೆ, ನಮ್ಗೆ ಎಲ್ಲಿ ಹೆಲ್ಪ್ ಮಾಡ್ತಾರೆ ಹೇಳಿ? ಆ ದುಡ್ಡು ಹಾಕೋ ಬದಲು ಏನೇನೋ ವಿದ್ಯಾಭ್ಯಾಸ ಮಾಡೋರ್ಗೆ, ಎಜುಕೇಷನ್ ಮಕ್ಳು ಮಾಡೋಂಥವ್ರಿಗೆ ಅವ್ರ ಸ್ಕಾಲರ್ಶಿಪ್ಪು ಇಲ್ಲ ಅವ್ರಿಗೆ ಏನು ಬೆನಿಫಿಟ್ ಆಗೋದು ಮಾಡಿದ್ರೆ ಅವ್ರಿಗೆ ಆಗುತ್ತಲ್ಲ ಗೃಹಲಕ್ಷ್ಮಿ ಬದಲು ಅಂತ ನಮ್ಮ ಅನಿಸಿಕೆ.
ಈ ಗೃಹಲಕ್ಷ್ಮಿ ದುಡ್ಡು ಹಾಕಿರೋದೇ ದೊಡ್ಡ ಪ್ರಾಬ್ಲಮ್ಮು ಫಸ್ಟ್ ಆಫ್ ಆಲು. ಅದು ಬೇಕಾಗೇ ಇರಲಿಲ್ಲ. ಇನ್ನೇನು ಬೇರೆಯವ್ರ ಹತ್ರ ಕೇಳ್ತಾರೆ, ಅದನ್ನ ಅವ್ರಿಗೆ ಕೊಡ್ತಾರೆ ಅಷ್ಟೇ. ಅದೇನಕ್ಕೆ ಅವಶ್ಯಕತೆ ಇತ್ತು? ಸುಮ್ಮನೆ ಎಲ್ಲ ರೇಟ್ ಜಾಸ್ತಿ ಮಾಡಿದ್ದಾರೆ, ಇವಾಗ ಗೃಹಲಕ್ಷ್ಮಿ ದುಡ್ಡು ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದಾರೆ. ಅದೇನಕ್ಕೆ ಆ ಥರ ಕೊಟ್ಬಿಟ್ಟು ಯಾರಿಗೇನು ಉದ್ಧಾರ ಮಾಡಬೇಕಾಗಿತ್ತು ಅವರು?
ಏನು ಮಾಡ್ಬೇಕಾಗಿಲ್ಲ. ನಮಗಂತೂ ಅದು ಅವಶ್ಯಕತೆ ಇರಲಿಲ್ಲ ಅನ್ನಿಸ್ತಾ ಐತೆ. ಅವ್ರು ಕೊಟ್ಟಿರೋದೇ ದೊಡ್ಡ ಸಮಸ್ಯೆ ಆಗಿರೋದು.
ಈಗ ಸ್ಟಾರ್ಟಿಂಗ್ ಕೊಡೋ ಟೈಮಲ್ಲಿ ಗ್ಯಾರಂಟಿ ಕೊಡ್ತೀವಿ, ತಿಂಗಳ ತಿಂಗಳ ಕೊಡ್ತೀವಿ ಅಂದ್ರು. ಈಗ ಮೂರು ತಿಂಗಳು ಎರಡು ತಿಂಗಳು ಕೊಡ್ತಿಲ್ಲ.
ಈಗ ಹಾಕೇ ಇಲ್ಲ ಮೂರು ತಿಂಗಳಿಂದ. ಯಾವಾಗಲೂ ಹಾಕ್ತಾರೆ. ಅವ್ರು ಹೇಳಿದ್ರಲ್ಲ ಅವತ್ತು ಇವರೇನೆ, ನಾವೇನು ತಿಂಗಳ ತಿಂಗಳು ಹಾಕ್ತೀವಿ ಅಂತ ನಿಮಗೆ ಹೇಳಿದೀವಿ ನಮ್ಮ ಅಂತ ಹೇಳ್ಬಿಟ್ಟು ಹೇಳಿದ್ರಲ್ಲ ಅವರೇನೆ. ಅದು ಏನಕ್ಕೆ ಬೇಕು ಈ ಥರ ಎಲ್ಲ ಮಾಡೋದಿದ್ರೆ? ಯಾಕೆ ಮಾಡಬೇಕು ಅಲ್ವಾ? ಸುಮ್ಮನೆ ಅದನ್ನ ಕೊಡೋದ್ರ ಬದಲು ರೇಟ್ಗಳು ಕಮ್ಮಿ ಮಾಡಿದ್ರೆ ಎಷ್ಟೋ ಅನುಕೂಲ ಆಗುತ್ತೆ ಜನಗಳಿಗೆ. ಅದು ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ ಸರ್.